ಅಯ್ಯಪ್ಪ ದೇವ್ರ, ಇದು ಏನು ಹಿಂಗೆ ಹಚ್ಕೊಳೋದು? ಅಯ್ಯವ್ವ, ಎದ್ರ ಬೇರೆ ಆಯ್ತದೆ. ಇದೇನಪ್ಪ ಹಿಂಗೆ ಹಚ್ಕೊಳೋದು? ಅಯ್ಯೋ ಶಿವನೇ, ಅಯ್ಯವ್ವ, ಏನು ಹಿಂಗೆ ಹಚ್ಕೊಳೋದು? ಅಯ್ಯಪ್ಪ ದೇವ್ರೇ, ಇದು ಒಂಟಿ ಮನೇಲಿ ಒಬ್ಳೆ ಇರ್ಬೇಕಲ್ಲ. ಅಯ್ಯೋ, ಇದೊಳ್ಳೆ ಹಣೆ ಬರ ಆಗೋಯ್ತು ನನಗೆ. ಅಯ್ಯೋ ಶಿವನೇ ಭಗವಂತ, ಏನಪ್ಪ ಮಾಡನೆ? ಅಯ್ಯೋ, ನನ್ಗೆ ಬೇರೆ ಎದುರ್ಕಾಯ್ತಾ ಗೊತ್ತದೆ. ಅಯ್ಯಪ್ಪ, ಇಷ್ಟೊತ್ತಲ್ಲಿ ಯಾರು ಗೊತ್ತ ಹೇಳನೆ? ಅಯ್ಯವ್ವ, ಅಯ್ಯಪ್ಪ, ಏನು ಮಾಡ್ಬೇಕು ಅಂತಾನೆ ಗೊತ್ತಾಯ್ತಾ ಇಲ್ಲ. ಅವ್ವ, ಅಯ್ಯಪ್ಪ, ಕದ ಬೇರೆ ತಟ್ಟದಲ್ಲಿ ಇದು ಏನಿದು? ಯಾರು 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 ನೀವು? ನೋಡಿ, ಒಳ್ಳೆ ಮಾತಲ್ಲಿ ಯಾರು ಅಂತ ಹೇಳು ಸರಿಗ. ಯಾರು ನೀವು? ನಾನು ಎದುರ್ಕೊಳಕ್ಕೆ ನೀವು ಎದುರ್ಸಿದ್ರೆ ನೋಡಿ, ಯಾರು ನೀವು? ಯಾರು ಕದ ತಟ್ತಾರರು? ಅಯ್ಯೋ ಶಿವನೇ, ಏನಪ್ಪ ಇದು? ಯಾರಿಗೆ ಅಂತ ಫೋನ್ ಮಾಡೋದು? ಅವ್ರಿಗಾರು ಫೋನ್ ಮಾಡಿ ಹೇಳ್ತೀನಿ. ಅಯ್ಯೋ ಶಿವನೇ, ಫೋನ್ ಎತ್ತರ ಸಾಕು. ಅಯ್ಯೋ, ಇಷ್ಟೊಂದು ನಾಳೆ ಒಂದು ಎರಡು ಗಂಟೆ ರಾತ್ರಿ ಆಗದೆ ಇನ್ನೇನು ಯಾರ ಹತ್ರ ಆಗಿರ್ತಾರೆ? ಅಯ್ಯೋ, ಇದು ಏನು ಹಿಂಗೆ ಹಚ್ಕೊತಾ ಒಂದು ಅರ್ಥ ಆಯ್ತಲ್ವಲ್ಲ. ಅಯ್ಯೋ ಭಗವಂತ, ಕಾಪಾಡಪ್ಪ. ಹಲೋ.
ಹಲೋ.
ರೀ, ನಾನು ಲತಾ ಮಾತಾಡ್ತಾ ಇರೋದು ರೀ. ಯಾರ ಕಡೆ ಕದ ತಡ್ತಾವ್ರಿ? ಏನೇನೋ ಅರ್ಥಂಗಾಯ್ತದೆ. ನಿಮ್ದು ಅಮ್ಮಯ್ಯ ಮನೆಗೆ ಬನ್ನಿ.
ನೋಡು, ಇವೆಲ್ಲ ನಾಟಕ ನಾನು ಕೊಟ್ಟಾಡ್ಬೇಡ ನೀನು. ಯಾಕೆ ಫೋನ್ ಮಾಡಿದ್ದು ಇಷ್ಟೊತ್ತಿನಲ್ಲಿ? ಏನು ಏನು ಮನೆಗೆ ಬಿಡ್ತಾನೆ ನಿದ್ ಬರ್ತದ ಮಡ್ಗು ಫೋನ ನೀನು. ಏ
ರೀ, ನಿಮ್ದು ಅಮ್ಮ, ನಿಮ್ಮ ಕಾಲು ಕಟ್ಕೊತೀನಿ, ನಿಮ್ಮ ಕೈ ಮುಗಿತೀನಿ ಕಣ್ರಿ. ರೀ, ನಿಮ್ದು ಅಮ್ಮ ರೀ, ನಂಗೆ ಭಯ ಆಯ್ತದೆ.
ನೋಡು, ಈ ನಾಟಕಗಳೆಲ್ಲ ನೀನು ಎಷ್ಟೇ ಅಲ್ಲ, ಎಷ್ಟು ನಾಟಕ ಆಡಿದ್ರು ಏ ಅವೆಲ್ಲ ನನ್ನ ಹತ್ರ ನಡೀಕಿಲ್ಲ. ಮಡ್ಗು ಸುಮ್ಮನೆ ಫೋನ, ಸುಮ್ಕೆ ವಾಪಸ್ ಬಿಡು ನನಗೆ. ಓಹೋ, ಫೋನ್ ಬೇರೆ ಮಾಡ್ತಾಳೆ ಫೋನ. ಆಚೆ ಮಾನ ಮರ್ಬುದಿದ್ದದ. ನಾನು ನಿನ್ನ ಕರ್ಕೊಬರಕ್ಕೆ ಇಷ್ಟ ಆಯ್ತಿತ್ತಿಲ್ಲ ನಿನಗೆ ಗೊತ್ತಾ? ಏನೋ ಓಲಿ ಅಂತ ಕರ್ಕೊಬಂದಿರೋದು, ನಮ್ಮ ಅಜ್ಜಿಯವ್ರು ಹೇಳಿದ್ರಲ್ಲ ಅಂದ್ಬಿಟ್ಟು ಅವ್ರ ಮಾತು ಬೆಲೆ ಕೊಟ್ಟು ಹಂಗೆ ಅನ್ಕೊಂಡು ನಿನ್ ಕೂಡ ಚೆನ್ನಾಗಿರ್ತೀನಿ ಅಂತ ಕನ್ಸು ಮನ್ಸಲ್ಲಿ ಅನ್ಕೊಬೇಡ ನೀನು. ಮಡ್ಗು ಫೋನ, ಸುಮ್ಮನೆ ಜಾಸ್ತಿ ಮಾತು ಕಿತ್ತಾಡ್ಬೇಡ, ಮಡ್ಗು ಫೋನ ಅಂತ.
ನೋಡಿ, ನಿಮ್ಗೆ ಸೌಂಡ್ ಕೇಳಿಸ್ತಾ ಇಲ್ವಾ? ನೋಡಿ, ಯಾರೋ ಬಡಿತವ್ರೆ ಕದವ. ನನಗೆ ಎದುರು ಕಾಯ್ತದೆ ಕಣ್ರಿ. ನಿಮ್ದು ಅಮ್ಮಯ್ಯ ಬನ್ನಿ ಇಲ್ಲಿಗೆ.
ಯಾರು ಬಿಡಕ್ಕೆ ಬಂದಿದ್ದರು? ಯಾರು ಕದ ಬಿಡಕ್ಕೆ ಬಂದಿದ್ದರು? ನಿನ್ನ ನಾಟಕ ಎಲ್ಲ ಗೊತ್ತು, ಮಡ್ಗು ಸುಮ್ಮನೆ.
ರೀ, ಎಲ್ಲಿ ಸೌಂಡ್ ಕೇಳಿಸ್ತಲ್ವಾ? ನೋಡಿ ಅಲ್ಲಿ, ನೋಡಿ, ನಾ ಸುಳ್ಳು ಹೇಳಿದ್ರೆ.
ಓಹೋ, ನಿನ್ನ ನಾಟಕ ಕೇಳಿ ಕೇಳಿ ನನಗೆ ನಿನ್ನ ನಾಟಕಗಳೆಲ್ಲ ಚೆನ್ನಾಗಿ ಗೊತ್ತು. ಮಡ್ಗು ಫೋನ, ಮಡ್ಗು.
ಅಯ್ಯೋ ಶಿವನೇ ಭಗವಂತ, ಅಯ್ಯೋ ಇದೇನಪ್ಪ ಹಿಂಗೆ? ಅಯ್ಯೋ, ಯಾವುದು ಅಂತನು ಇದೇನು ಅಂತನೂ ಅರ್ಥ ಆಯ್ತಲ್ಲ ನನಗೆ.
ಮಗ.
ಯಾರು ಯಾರು? ಮಗ ಮರ್ತ್ಬಿಟ್ನೆ. ಅಯ್ಯೋ, ಯಾರು ಯಾರು ನೀವು? ನಾನ್ ಕಣ್ಣೆ, ನಿಮ್ಮವ್ವ. ಮರ್ತ್ಬಿಟ್ಟ? ನ್ಯಾಣಕ ಸತ್ತೋಗಿದ್ನಲ್ಲ, ನಿಮ್ಮವ್ವ ಬಂದಿವ್ನಿ, ಕದ ತೆಗಿ. ಇಲ್ಲ ಇಲ್ಲ, ನಾನು ಕದ ತೆಗಿಕಿಲ್ಲ. ಯಾರು ನೀವು? ನಾನು ಎದುರಿಸ್ಬೇಕು ಅಂತ ಮಾಡ್ಕೊಂಡಿದ್ದೀರಿ ಹಿಂಗೆ? ತೆಗಿಕಿಲ್ಲ ಕದವ.
ನೋಡು ನೋಡು, ನಾನು ಸುಮ್ಮನೆ ಇರಕ್ಕಿಲ್ಲ. ನೀವು ಯಾರು ಅಂತ ಗೊತ್ತಿಲ್ಲ ನನಗೆ.
ಯಾಕನೇ ನಿನಗೋಸ್ಕರ ಇರಪರ ತ್ಯಾಗ ಮಾಡಿ ನನ್ನ ಮಗಳು ಹಾಂ ನಾನು ಹೇಳ್ದಂಗೆ ಕೇಳ್ತಾಳೆ ಅಂದರೆ ನೀನು ನನ್ನ ಮಾತು ಮೀರಿ ಹೆಂಗೆ ಬಂದೆ ಇಲ್ಲಿಗೆ? ಹೆಂಗೆ ಬಂದೆ? ನಾನು ಸಹಾಯ ಹೆಂಗೆ ಮಾಡ್ದ ನಿನ್ನ ಗಂಡ ಅಂಥದ್ರಲ್ಲಿ ನೀನು ಇಲ್ಲಿಗೆ ಬಂದಿದ್ದೀಯಾ? ಹೆಂಗೆ ಬಂದೆ ನೀನು? ಹಾಂ, ಇರಬೇಕಾಗಿತ್ತು ಬಾಡಿಗೆ ಮನೇಲಿ.
ಇದೇ ನಿಂಗೆ ಹೇಳ್ತದಲ್ಲ ಅವ್ವ, ಅವ್ವ ನೀನೇಯಾ?
ಕಣ್ಣೇ, ನಾನೇ ತೆಗಿಕಾದ್ವಾ? ನನ್ನ ಮಾತು ಬೇರೆ ಕೊಡ್ದಾನೆ. ಅವನ ಜೊತೆ ಹೆಂಗೆ ಹೋದೆ ನೀನು? ಹಾಂ, ಅಲ್ಲೇ ಮ್ಯಾಟ್ರೆ ಮುರಿಯೋದ ಅನ್ಕಂಡೆ. ಎಲ್ಲ ಇದ್ರಲ್ಲಿ ಅದಕ್ಕೆ ಸುಮ್ಮನೆ ಅದೇ. ನೀನು ಸುಮ್ಮನೆ ಬಿಡಕ್ಕಿಲ್ಲ ನಾನು. ನನ್ನ ಮಾತು ಮೀರಿ ಹೆಂಗೆ ಬಂದೆ ನೀನು? ನೀನು ಬರಬೇಡ್ದಾಗಿತ್ತು. ನೀನು ಯಾವುದೇ ಕಾರಣಕ್ಕೂ ನೀನು ಇಲ್ಲಿಗೆ ಬರಬೇಡ್ದಾಗಿತ್ತು. ನನಗೆ ಬೆಲೆ ಇಲ್ದಾನೆ, ನನ್ನ ಮಾತು ಬೆಲೆ ಇಲ್ದಾನೆ ಇಲ್ಲಿಗೆ ಬಂದಿದೆಯಲ್ಲ, ಯಾಕೆ ಬಂದೆ?
ಅಯ್ಯೋ ನಮ್ಮ ಅವ್ವ, ಅಲ್ಲಕನಮ್ಮ, ನೀ ನನ್ನ ಮಗಳು ಚೆನ್ನಾಗಿರ್ಲಿ ಅಂತ ಬಂದು ಇರ್ದಾನೆ ಬಿಟ್ಟು ನೀನು ನನಗೆ ಎದುರ್ಸಾಕ್ ಬಂದಿದ್ಯಲ್ಲ ನೀನು, ಹೋಗ್ ನೀನು.
ಅದ ತಗಿ ನಿನ್ ಕೊಟ್ಟು ಮಾತಾಡ್ಬೇಕು. ನಾನು ಇಲ್ಲೇ ವಾಸವಾಗಿರ್ತೀನಿ. ಇಲ್ಲೇ ವಾಸ ಇದೆಯೇ? ಇದೇನವ ಹಿಂಗಂದಿಯ ನೀನು?
ಅವ ನಿನ್ ಕಾಲ್ ಕಟ್ಕತೆ ನಂಗೆ ಎದುರ್ಕಾಯ್ತದೆ.
ಎತ್ತು ತಾಯಿ ನೋಡ್ಬಿಟ್ಟು ಎದ್ರಕಾದದ್ನೇ, ಎತ್ತು ತಾಯಿ ನೋಡ್ಬಿಟ್ಟು ನಿನ್ಗೆ ಎದ್ರಕ. ನಾನು ಊರೆಲ್ಲ ಗರ ಗರ ತಿರ್ತಿ ಬರಬರ ಬತ್ತೇವನಿ. ಈ ಮುಂಡೆ ಮಕ್ಕಳಿಂದ ನೆಮ್ಮದಿಲ್ದನೆ ನಾನು ನ್ಯಾಣ ಹಾಕೊಂಡು ಸಾಯೋ ಪರಿಸ್ಥಿತಿ ಆಯಿತು ಇವತ್ತು. ಅವ್ರ ಕುಟ್ಲೆ ನೀನು ಚೆನ್ನಾಗಿದೆಯಲ್ಲ, ನನಗೆ ಎಷ್ಟು ಹೊಟ್ಟೆ ಉರಿಯಕ್ಕಿಲ್ಲ. ಯಾಕೆ ನೀನು ಇಲ್ಲಿಗೆ ಬಂದೆ ನೀನು? ನೀನು ಬರಬೇಡ್ದಾಗಿತ್ತು. ನೀನು ಹೆಂಗೆ ಬಂದೆ ನೀನು ಹೇಳು.
ಅವ್ವ ಅವ್ವ ನಿಂದ ಅಮ್ಮ ಕಣವ, ನಿನ್ ಕಾಲ್ ಕಟ್ಕೊತೀನಿ, ನಿನ್ ಕೈ ಮುಗಿತೀನಿ. ಅವ್ವ ಹೊಂಟೋಗವ, ಹೊಂಟೋಗು. ಇದ್ದಾಗ ಯಾರು ನೆಮ್ಮದಿ ಸಿಗ್ಲಿಲ್ಲ, ಈಗ ಸತ್ ಮೇಲೆ ಯಾರು ನೆಮ್ಮದಿಯಾಗಿರಕ್ ಬಿಡು. ನಿನ್ ಮಾತು ಕಟ್ಕೊಂಡು ಕಟ್ಕೊಂಡು ಸಣ್ಣ ಮಗಿನ ಮೂರು ತಿಂಗಳು ಮಗಿನ ಬಿಟ್ಬಿಟ್ಟು ಇವತ್ತು ಒಂಟಿ ಪಿಚಾಚಿ ಹೆಂಗೆ ಇವನಿಗೆ ಗೊತ್ತಾ? ನನ್ನ ಪರಿಸ್ಥಿತಿ ಯಾರಿಗೂ ಬೇಕಾಗಿಲ್ಲ, ಯಾರಿಗೂ ಬೇಡ ಅಂತ ಪರಿಸ್ಥಿತಿ ಸಾಯ್ತಾ ಕುಂತೀನಿ. ಏನವ ನೀನು ಎಲ್ಲ ನನ್ನ ಮಗಳು ಚೆನ್ನಾಗಿರ್ಲಿ ಅಂದ್ರೆ ಬಿಟ್ಟು ಸತ್ರು ನೆಮ್ಮದಿ ಕೊಡ್ತಲ್ವವ ನೀನು? ಹೋಗವ ನೀನು, ಹೊಂಟೋಗವ. ನಾನು ಒಬ್ಳೆ ಎದ್ರಕಾಯ್ತದೆ, ಹೋಗವ.
ಹೋಗಕ್ಕೆ ಬಂದಿಲ್ಲ ಕಣ್ಣೇ, ಹೋಗಕ್ಕೆ ಬಂದಿಲ್ಲ. ಆ ನಿಂಗಿ ಅವ್ರ ಮನೆಯವ್ರಿಗೆಲ್ಲ ಒಂದು ಗತಿ ಕಾಣ್ಸಕ್ ಬಂದಿರೋದು.
ಅವ್ವ ಯಾಕವ ಹೋಗವ, ಹೋಗು ನಿಂದ ಅಮ್ಮಯ್ಯ. ಯಾಕೆ ಅವರೆಲ್ಲ ಏನು ಮಾಡಿದ್ರು ನಿನಗೆ? ಬೇಡ ಕಣವ, ಅವ್ರ ಮೇಲೆ ಅನ್ಯಾಯ ಆಡಕ್ಕೆ ಹೋದ್ರೆ ಈಗ ನೀನು ಸತ್ತಿದ್ದ ಯಾಗಿದ್ರು ನಿಂಗೆ ನೆಮ್ಮದಿ ಸಿಗಕ್ಕಿಲ್ಲ, ದೇವ್ರು ಒಳ್ಳೇದು ಮಾಡಕ್ಕಿಲ್ಲ. ಅವರೆಲ್ಲ ಏನು ಅನ್ಯಾಯ ಮಾಡಿದ್ರೆ ನಮ್ಗೆ ನಮ್ಮಿಂದ ನಾವು ಮೋಸ ಮಾಡ್ಕೊಂಡು ಅಷ್ಟೇ ಹೊರ್ತು ಅವರಿಂದ ಏನು ನಮ್ಗೆ ಅನ್ಯಾಯ ಆಗಿಲ್ಲ. ಸುಮ್ಮನೆ ಹೋಗವ ನಿಂದ ಅಮ್ಮಯ್ಯ, ನಿನ್ನ ಕಾಲು ಹಿಡ್ಕೊತೀನಿ. ಅವ್ವ ನನಗೆ ಎದ್ರಕಾಯ್ತದೆ ಹಿಂಗೆಲ್ಲ ನೀನು ಕದಾಗಿದ ತಟ್ಟದಿವೆಲ್ಲ ಮಾಡಬೇಡ. ಇದ್ದಾಗ ನಾನು ಎಷ್ಟು ಬೆಲೆ ಕೊಟ್ಟಿದ್ದಾನು, ನನ್ನ ಗಂಡ ಮಕ್ಕಳು ಎಲ್ಲ ಬಿಟ್ಬಿಟ್ಟು ಬಂದೆ. ಈಗ ನೋಡು ನೀನು ಹಿಂಗೆ ಹಿಂಗೆ ಹೊಟ್ಟೆ ಉರಿಸ್ತಿಯಲ್ಲವ, ಈಗ ನನ್ನ ಮಾತು ನೀನು ಬೆಲೆ ಕೊಡ್ಬೇಕು ತಾನೆ?
ಇಲ್ಲ ಇಲ್ಲ ಕಣ್ಣು, ಆ ನಿಂಗಿ ಅವ್ರ ಮನೆಯವರೆಲ್ಲರನ್ನು ಬರಿ ತೆಗಿತೀನಿ. ಅಲ್ಗಾಗಿ ಗೋವಿಂದ ಮಗಿನ ಮಾತ್ರ ಬಿಡ್ತೀನಿ. ಯಾಕೆ ಗೊತ್ತಾ? ನಿನ್ ಕೂಡ ಚೆನ್ನಾಗಿರ್ಲಿ ಅಂದ್ಬಿಟ್ಟು. ಆ ನಿಂಗಿ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ನಾನು, ಸಾಯಿಸ್ತೀನಿ ನಾನು. ತೆಗಿಕಾತವ ತೆಗಿನೇ.
ಅವ್ವ ಬೇಡ ಕಣವ, ಅಲ್ಲ ಕಣವ, ನೀನು ಸತ್ತಿ ನೋಡ್ರಿ ಅಲ್ಲಿ ಇಲ್ಲಿಗೆ ಹೆಂಗವ ಬಂದೆ?
ಅಯ್ಯೋ ಏನೇ ಏನು ಹೇಳ್ತಾ ಇದೀ? ನಾನೇನು ದಡ್ಡಿ ಅನ್ಕೊಬಿಟ್ಟಿದೀಯಾ?
ನಾನು ಯಾವಾಗ ಜೀವ ಬಿಟ್ನೋ, ಜೀವ ಬಿಡಕ್ಕಿಂತ ಮುಂಚೆಗೆ ಅವರೆಲ್ಲರನ್ನೂ ಸರ್ವನಾಶ ಮಾಡಬೇಕು ಅಂದ್ಬಿಟ್ಟೆ ಕಣ್ಣೇ. ನನ್ನ ಕೈಯಾರ ನನ್ನ ಜೀವ ಕಳ್ಕೊಂಡಿದ್ದು. ಅವ್ರನ್ನ ಸುಮ್ಮನೆ ಬಿಡಕ್ಕಿಲ್ಲ ನೋಡ್ಕೋ. ನಾನೇನು ದಡ್ಡಿ ಅನ್ಕೋಬೇಡ. ನೀ ಹೊತ್ತಿದ ಕಾರ್ಗೆ ಏನ ನಮ್ಮ ಜೊತೆ ಬಂದೆ? ನಮ್ಮ ಜೊತೆ ಹೋಗಿ ಬಂದವ? ಇಲ್ಲ, ನೀವು ಕೂಟಲ್ಲಿ ತಾನು ಹೋಗಿದ್ದು, ಕಾರಲ್ಲಿ ಬಂದೆ ನಾನು. ಕಾರ ಹಿಂಬಾಲ್ಸ್ಕ ಬಂದೆ ಕಣ್ಣೆ.
ಅವ್ವ, ಆಗಿದಾಯ್ತು ಹೋಗಿದಾಯ್ತು. ಅವ್ರು ಏನು ದ್ರೋಹ ಮಾಡಿಲ್ಲ ಕಣವ, ಎಲ್ಲ ನಾವೇ ಮಾಡಿರೋದು. ನಿನ್ ಮಾತು ಕಟ್ಕೊಂಡು ಇವತ್ತು ನರ್ಕ ಅನುಭವಿಸ್ತೇನೆ, ಇನ್ನು ನನ್ನ ನರ್ಕ ಮಾಡಬೇಡ. ಬದುಕಿದಾಗ ಯಾರು ನಂಗೆ ನೆಮ್ಮದಿ ಕೊಡ್ಲಿಲ್ಲ, ಸತ್ ಮೇಲೆ ಸುಮ್ಮನೆ ನೆಮ್ಮದಿಯಾಗಿರಕ್ ಬಿಟ್ಬಿಡು ನನ್ನ. ಯಾಕೆ ಬರಕ್ ಹೋದಿ ನೀನು?
ನನಗೆ ನನಗೆ ಏನಾಯ್ತನೇ? ನನಗೆ ಎಷ್ಟನೇ ಮೋಸ ಮಾಡಿದ್ರು ಹೇಳು? ಊರು ಬಿಟ್ಟೋಗಿ ಬಾಡಿಗೆ ಮನೆ ಮಾಡ್ಕೊಂಡಿರೋ ಪರಿಸ್ಥಿತಿ ತಂದ್ಬಿಟ್ರಲ್ನೇ.
ಅವ್ವ ಬೇಡ ಕಣವ್ವ, ಈಗ ಹೆಂಗಾರ ನಾನು ಅವ್ರ ಮನೆ ಒಳಗೆ ಹೋಗಿ ಸೇರ್ಕೊಂಡು ನೆಮ್ಮದಿಯಾಗಿದ್ರು ಸಾಕು ಅನ್ನಂಗೆ ಆಗ್ಬಿಟ್ಟದೆ. ಮದುವೆ ಆಗಿದ್ರು ಗಂಡ ಯಾವ ಮಾತಾಡಕ್ಕೂ ಗಂಡ ಇಲ್ಲ. ಎತ್ತಿರ ಮಗಿ ಸಾಕು ಯೋಗ್ಯತೆ ನನಗೆ. ಅಂಥದ್ರಲ್ಲಿ ಬದುಕಿದಾಗ ಯಾರು ನೆಮ್ಮದಿ ಕೊಟ್ಟಿಲ್ಲ, ಸತ್ ಮೇಲಾರು ನೆಮ್ಮದಿ ಕೊಡವ. ಹೋಗವ ನೀನು ಹೋಗ.
ಇಲ್ಲ, ನಾನು ಇದೇ ಊರಲ್ಲಿ ಇರ್ತೀನಿ, ಇದೇ ಊರಲ್ಲಿ ಇರ್ತೀನಿ ಕಣ್ಣೇ. ಮೊದಲು ತೋರಾಕಿದ ಸಾವಿತ್ರಿ ಬಿಡಕ್ಕಿಲ್ಲ, ಅವಳ ಏನ ತೆಗ್ದೆ ತೆಗಿತೀನಿ.
ಅವ್ವ ಸಾವಿತ್ರಮ್ಮ ಏನ್ ಮಾಡ್ತು? ಯಾಕವ ಹಿಂಗೆಲ್ಲ ಆಡ್ತಿದ್ದೀನಿ ನೀನು? ಗೊತ್ತಾದ್ರು ಬಿಟ್ಟಾರವ, ಯಾವ್ದಾದ್ರು ದೊಡ್ಡ ಮಂತ್ರವಾದ ಹಿಡಿದ್ಬಿಟ್ಟು ನೀನು ಓಡಿಸ್ತಾರ ನಿನ್ನ. ನೀನು ಹೋಗು ಸುಮ್ಮನೆ, ಒಳ್ಳೇದಾಗಿರೋದ್ ಕಲಿ ನೀನು. ಸತ್ ಮೇಲಾರೆ ಒಳ್ಳೇದು ಅನ್ಸ್ಕೊ, ನೀನು ಇದ್ದಾಗ ಒಳ್ಳೇದು ಅನ್ಸ್ಕೊಂಡಿಲ್ಲ. ಏನ್ ಚೆನ್ನಾಗ ಚಂದ ಅಂತ ಅಡಿಯೇನೋ ನೀನು.
ಯಾರು ಹೇಳಿದ್ರು ನಾನು ಕೇಳಕ್ಕಿಲ್ಲ, ತೆಗಿ.
ಅವ್ವ ಒಳ್ಳೆ ಮಾತ್ರ ಹೋಗವ ನೀನು, ಹೋಗು.
ತೆಗಿಣಿ ತೆಗಿಣಿ ತೆಗಿಣಿ, ನನ್ ಮಾತು ಬೆಲೆ ಇಲ್ವಣೆ. ನಾನು ನಿನ್ನ ಎತ್ತವ್ವ ಕಣ್ಣೆ, ನಿನ್ ಸಂಸಾರ ಸರಿ ಮಾಡಕ್ಕೆ ಬಂದಿರೋದು, ತೆಗಿ.
ನಿನ್ನ ಅಮ್ಮ ನಿನ್ ಕಾಲ್ ಕಟ್ಕೊಂಡಿರಿ ಹೋಗವ. ಅವ ನನಗೆ ಎದುರು ಕಾಯ್ತದೆ ಕಡವ, ಹೋಗವ ನಿನ್ನ ಅಮ್ಮಯ್ಯ ಕಡವ. ಅಯ್ಯೋ ನಂಗೆ ಬೇರೆ ಎದುರು ಕಾಯ್ತದೆ.
ತೆಗಿಯಕ್ಕಿಲ್ವಾ? ನಿನ್ ನಿಮ್ಮ ಅವ್ವ ಬೇಕಾಗಿಲ್ವಣೆ?
ಪಾಪಿ ಮುಂಡೆ ಹೋಗು ಹೋಗು, ನಿನ್ ಸತ್ ಮೇಲೆ ನೆಮ್ಮದಿ ಕೊಡ್ತಿರಲ್ಲ, ನಿನ್ ನೆಗೆದು ಬಿದ್ದೋಗ.
ನೆಗದು ಬಿದ್ದು ಹೋಗ್ಬಿಟ್ಟೆಯ, ನೆಗದು ಬಿದ್ದು ಹೋಗಿ ಕಣ್ಣೆ ದಯ್ಯಾಗಿರೋದು. ಸುಮ್ ಸುಮ್ಮನೆ ದಯ್ಯಾಗಿದನ್ನೇ ನೆಗದು ಬಿದ್ದು ಬಿಟ್ಟೆಯ. ಅವ್ರ ಮನೆಯರ ಸರ್ವನಾಶ ಮಾಡಗಂಟ ನಾನು ಬಿಡಕ್ಕಿಲ್ಲ. ಯಾರು ಹೇಳಿದ್ರು ಅಷ್ಟೇಯ, ಮೊದ್ಲು ಆ ಮಕ್ಕಳು ತೆಗಿತೀನಿ, ಎಲ್ಲಾರು ಸರ್ವನಾಶ ಮಾಡಕ್ಕೆ ಬಂದಿರೋದು ನಾನು.
ಅವ ಅವ ಬೇಡ ಕಣವ, ಅವ ಅವ
ಜಲ್ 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 ಜಲ್, ಅವ್ವ ಅವ್ವ ಅವ್ವ, ಅಯ್ಯೋ ಹೊಂಟೋಯ್ತೇನೋ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.